ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ.
ನಾನು ಪೂರ್ಣಿಮಾ.
ಶಿಡ್ಲಘಟ್ಟ. ಈ ದೇಶದ ಬಡ ಹಾಗೂ ಮಧ್ಯಮ ವರ್ಗದ ಜನಸಾಮಾನ್ಯರನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಪ್ರಧಾನಿ ಮೋದಿ ಅವರು ಜಿಎಸ್ಟಿಯಲ್ಲಿ ಅಮೂಲಾಗ್ರ ಬದಲಾವಣೆ ತಂದಿದ್ದು, ಕೋಟ್ಯಾಂತರ ಮಂದಿಗೆ ಇದರ ನೇರ ಲಾಭ ಸಿಗಲಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ತಿಳಿಸಿದರು. ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜನಸಾಮಾನ್ಯರಿಗೆ ಆಗುತ್ತಿದ್ದ ಆರ್ಥಿಕ ತೊಂದರೆ, ಆರ್ಥಿಕ ಹೊರೆ ತಪ್ಪಿಸಲು ಎಲ್ಲ ಸ್ಲ್ಯಾಬ್ಗಳನ್ನು ರದ್ದು ಮಾಡಿ ಕೇವಲ 5 ಮತ್ತು 18ರ ಜಿಎಸ್ಟಿ ಸ್ಲ್ಯಾಬ್ ಅನ್ನು ಮಾತ್ರ ತರುವುದರಿಂದ ಈ ದೇಶದ ಜನಸಾಮಾನ್ಯರಿಗೆ ಬಹಳ ಅನುಕೂಲ ಆಗಲಿದೆ ಎಂದರು. ಜನಸಾಮಾನ್ಯರು ದಿನನಿತ್ಯ ಬಳಸುವ ಆಹಾರ ಪದಾರ್ಥಗಳು, ಕ್ಯಾನ್ಸರ್ ಇನ್ನಿತರೆ ರೋಗಗಳ ಔಷಧಿಗಳು, ಮುಖ್ಯವಾಗಿ ಜೀವ ವಿಮೆಯ ಮೇಲಿನ ತೆರಿಗೆ ಗಣನೀಯವಾಗಿ ಇಳಿಕೆ ಆಗುವುದರಿಂದ ಬಡ ಮಧ್ಯಮ ವರ್ಗಕ್ಕೆ ಬಹಳ ಅನುಕೂಲ ಆಗಲಿದೆ ಎಂದರು. ಕಾಂಗ್ರೆಸ್ ಸರ್ಕಾರವು ರಾಜ್ಯದಲ್ಲಿ ಜಾತಿ ಹಾಗೂ ಧರ್ಮಗಳ ನಡುವೆ ಕೋಮು ಸೌಹಾರ್ದತೆ ಕದಡಲು ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರವೇ ಕಾರಣ ಎಂದು ನೇರವಾಗಿ ಆಪಾದಿಸಿದರು. ಕಾಂಗ್ರೆಸ್ ಮುಸ್ಲಿಂ ಸಮುದಾಯವನ್ನು ಓಲೈಸಲು ಮುಂದಾಗಿದ್ದು, ಹಿಂದೂ ಧರ್ಮ, ಹಿಂದೂ ದೇವಾಲಯ, ಹಿಂದೂ ಸಂಪ್ರದಾಯಗಳನ್ನು ಟಾರ್ಗೆಟ್ ಮಾಡಿದ್ದು, ಇಂದು ರಾಜ್ಯದಲ್ಲಿ ಧರ್ಮ ಧರ್ಮಗಳ ನಡುವೆ ಕೋಮು ಸಾಮರಸ್ಯಕ್ಕೆ ಕಾರಣವಾಗಿದೆ ಎಂದು ದೂರಿದರು. ದಸರಾ ಉದ್ಘಾಟನೆಗೆ ನಮ್ಮಿಂದಲೇ ಮಾಡಿಸಿ ಎಂದು ಮುಸ್ಲಿಮರೇನಾದರೂ ಸಿಎಂ ಸಿದ್ದರಾಮಯ್ಯಗೆ ಮನವಿ ಮಾಡಿದ್ರಾ? ಇಲ್ಲವಲ್ಲ. ಸಾಧನೆ ಮಾಡಿದ ಅನೇಕರು ನಮ್ಮಲ್ಲಿದ್ದಾರೆ. ಅಂತಹ ಸಾಧಕರಿಂದ ಮಾಡಿಸಬಹುದಿತ್ತು. ಮುಷ್ತಾಕ್ ಅವರ ಸಾಧನೆಯನ್ನು ನಾವು ಅಲ್ಲಗಳೆಯುವುದಿಲ್ಲ. ಆದರೆ ಅವರ ನಾಡದೇವತೆಯ ವಿರೋಧಿ ಭಾವನೆಯನ್ನಷ್ಟೇ ವಿರೋಧಿಸುತ್ತೇವೆ ಎಂದರು. ಇಡೀ ಜಗತ್ತೇ ನಮ್ಮ ಕೈಬೆರಳ ತುದಿಯಲ್ಲಿ ಇರುವಾಗ ಕಾಂಗ್ರೆಸ್ ಮಾತ್ರ ಮತ್ತೆ ದಶಕಗಳಷ್ಟು ಹಿಂದಿನ ಕಾಲಕ್ಕೆ ನಮ್ಮನ್ನು ಕರೆದೊಯ್ಯಲು ಮುಂದಾಗಿದ್ದು, ಬ್ಯಾಲೆಟ್ ಪೇಪರ್ ಮೂಲಕ ಸಹಕಾರ ಚುನಾವಣೆ ನಡೆಸಲು ಮುಂದಾಗಿರುವುದು ಹಾಸ್ಯಾಸ್ಪದ ಎಂದರು. ಸರಕಾರವು ದೇಶದ ಪ್ರಗತಿ ಹಾಗೂ ಮನುಕುಲದ ಹಿತದೃಷ್ಟಿಯಿಂದ ವನ್ನು ಬಳಸಲು ಪ್ರೇರೇಪಣೆ ನೀಡಬೇಕು. ಅದು ಬಿಟ್ಟು ಓಬಿರಾಯನ ಕಾಲದ ಬ್ಯಾಲೆಟ್ ಪೇಪರ್ ಬಳಕೆಗೆ ಮುಂದಾಗುತ್ತಿರುವುದು ಕಾಂಗ್ರೆಸ್ ಪಕ್ಷಕ್ಕೆ ಜನ ದೇಶಕ್ಕಿಂತಲೂ ಪಕ್ಷದ ಹೈಕಮಾಂಡ್ ಅನ್ನು ಮೆಚ್ಚಿಸುವುದೇ ಮುಖ್ಯವಾಗಿದೆ ಎಂದು ವ್ಯಂಗ್ಯವಾಡಿದರು. ಸೌಹಾರ್ದತೆ ಮೂಡಲಿ ನಮ್ಮ ದೇಶದಲ್ಲಿ ಎಲ್ಲಿಯೇ ಆಗಲಿ ರಂಜಾನ್, ಈದ್ ಮಿಲಾದ್ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ನಡೆಸಲಾಗುತ್ತದೆಯೇ? ಇಲ್ಲ. ಆದರೆ ಗಣೇಶನ ಮೂರ್ತಿ ಮೆರವಣಿಗೆ ಮೇಲೆ ಮಾತ್ರ ಕಲ್ಲು ತೂರಾಟ ಏಕೆ ನಡೆಯುತ್ತದೆ? ಕಲ್ಲು ತೂರುವವರು ಯಾರು ಎಂದು ಇಡೀ ಜಗತ್ತಿಗೆ ಗೊತ್ತಿದೆ ಎಂದರು. ನಮ್ಮ ಧರ್ಮ ನಮ್ಮದು. ನಮ್ಮ ದೇಶದಲ್ಲಿ ಹಿಂದೂ ಧರ್ಮ ಉಳಿಯಬೇಕು. ನಾವೆಲ್ಲರೂ ನೆಮ್ಮದಿಯಾಗಿ ಬದುಕು ನಡೆಸಬೇಕೆಂದು ಹೋರಾಟ ಮಾಡುತ್ತಿದ್ದೇವೆಯೇ ಹೊರತು ಯಾವ ಧರ್ಮದ ವಿರುದ್ಧವೂ ಅಲ್ಲ. ಆದರೆ ನಮ್ಮ ಧರ್ಮದ ತಂಟೆಗೆ ಬಂದರೆ ಸುಮ್ಮನೆ ಇರಲು ಆಗೋಲ್ಲ ಎಂದರು.
ಇದು ಹಿಂದೂ ರಾಷ್ಟ್ರ, ಇಲ್ಲಿ ಹಿಂದೂಗಳೇ ನೆಮ್ಮದಿಯಾಗಲು ಇರಲು ಸಾಧ್ಯವಿಲ್ಲ ಎಂದಾದರೆ ನಾವು ಹಿಂದೂಗಳು ಕೈಕಟ್ಟಿ ಕೂರಬೇಕಾ ಎಂದು ಪ್ರಶ್ನಿಸಿದರು. ಬುದ್ದಿ ಬರಲಿ ಮುಸ್ಲಿಂ ಬಂಧುಗಳೇ, ನಿಮ್ಮನ್ನು ಕಾಂಗ್ರೆಸ್ ಪಕ್ಷವು ಕೇವಲ ವೋಟ್ ಬ್ಯಾಂಕ್ ಆಗಿ ಉಳಿಸಿಕೊಂಡಿದೆ. ಬಹುತೇಕ ಮುಸ್ಲಿಮರು ಕಾಂಗ್ರೆಸ್ ಪರ ಇದ್ದೀರಿ, ಆದರೆ ನಿಮ್ಮ ಏರಿಯಾ, ಹಾದಿ ಬೀದಿ, ಕಾಲೋನಿ ಹೇಗಿದೆ ಎಂದು ಒಮ್ಮೆ ನೋಡಿಕೊಳ್ಳಿ. ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಇಷ್ಟು ವರ್ಷಗಳಿಂದ ಆಡಳಿತ ನಡೆಸ್ತಿಲ್ಲ, ಏಕೆ ನಿಮ್ಮ ಬಡಾವಣೆಗಳಲ್ಲಿ ಮೂಲ ಸೌಕರ್ಯಗಳನ್ನು ಕಲ್ಪಿಸಿಲ್ಲ ಎಂದು ಪ್ರಶ್ನಿಸಿದರು. ನೀವು ಅದನ್ನು ಅರ್ಥ ಮಾಡಿಕೊಳ್ಳದೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಇದ್ದೀರಿ. ನಮ್ಮ ಮೋದಿಯವರು ಎಂದಿಗೂ ಕೂಡ ಯಾವ ಧರ್ಮವನ್ನು ಹೀಯಾಳಿಸಿಲ್ಲ, ದೂರ ಇಟ್ಟಿಲ್ಲ. ಎಲ್ಲರನ್ನೂ ಒಂದುಗೂಡಿಸಿಕೊಂಡು ದೇಶದ ಅಭಿವೃದ್ಧಿಯನ್ನಷ್ಟೇ ಅವರು ಮುಖ್ಯ ಗುರಿಯಾಗಿಸಿಕೊಂಡ ಕಾರಣ ಇಂದು ವಿಶ್ವಗುರು ಆಗಿದ್ದಾರೆ. ಒಮ್ಮೆ ಬಿಜೆಪಿಗೆ ಅವಕಾಶ ಕೊಟ್ಟು ನೋಡಿ, ಅಭಿವೃದ್ಧಿ ಏನೆಂಬುದನ್ನು ನೋಡಿಸುತ್ತೇವೆ ಎಂದು ಹೇಳಿದರು. ರಾಜ್ಯ ಕಾರ್ಯದರ್ಶಿ ವಿನಯ್ ಬಿದಿರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್, ನಿಕಟಪೂರ್ವ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ, ಚಿಂತಾಮಣಿ ಕ್ಷೇತ್ರದ ಮುಖಂಡ ವೇಣುಗೋಪಾಲ್, ಮಧುಚಂದ್ರ, ಲಕ್ಷ್ಮೀನಾರಾಯಣ್ ಗುಪ್ತಾ, ಕಂಬದಹಳ್ಳಿ ಸುರೇಂದ್ರಗೌಡ, ಸೀಕಲ್ ಆನಂದಗೌಡ ಇನ್ನಿತರರು ಹಾಜರಿದ್ದರು. ಸಮಯ ಸುದ್ದಿ, ಲೋಕೇಶ್ ಶಿಡ್ಲಘಟ್ಟ.
ಇವತ್ತು ಯಾರೇ ಇರಲಿ, ಪಾಕಿಸ್ತಾನದ ಜಿಂದಾಬಾದ್ ಅಂದ ತಕ್ಷಣ ಅವ್ರನ್ನ ಪಾಕಿಸ್ತಾನ ಕಳಿಸ್ಬೇಕು ಇವರು. ಯಾಕಂದ್ರೆ ಅವ್ರಿಗೆ ಅಷ್ಟೊಂದು ಆಸೆ ಇರ್ತಕ್ಕಂಥವ್ರನ್ನ ಇಲ್ಲ ಇಟ್ಕೋಬೇಕು. ನಾವು ಎಲ್ಲರೂ ಅದೇ ಥರ ಅಂತ ಹೇಳಲ್ಲ. ಮುಸಲ್ಮಾನರಲ್ಲಿ ಒಂದಷ್ಟು ಜನ ದಾರಿ ತಪ್ಪಿಸ್ತಕ್ಕಂಥವ್ರು ಇವರೇ, ಕಾಂಗ್ರೆಸ್ನವರೇ. ಅವ್ರಿಗೆ ಆಸೆ ಹುಟ್ಟಿಸ್ತಕ್ಕಂಥವ್ರು ಇವರೇ, ಮತ ಹೊಡಿತಕ್ಕಂಥವ್ರು ಕಾಂಗ್ರೆಸ್ನವರೇ. ಅವ್ರಿಗೆ ಅಷ್ಟೊಂದು ಪ್ರೀತಿ ಇರ್ತಕ್ಕಂಥ ಯಾರಾದ್ರೂ ಒಂದಷ್ಟು ಮುಸಲ್ಮಾನರಿಗೆ ಪಾಕಿಸ್ತಾನ ಜೈ ಅಂತ ಅಂತಕ್ಕಂಥವ್ರು ಯಾರು ಹೇಳ್ತಾರೆ, ಅವ್ರು ಪಾಕಿಸ್ತಾನ ನೇರ ಕಳಿಸ್ತಕ್ಕಂಥವ್ರು ಇವ್ರು ಮಾಡ್ಬೇಕು. ಇವರು ನಿಜವಾದ ಒಂದು ದೇಶ ಆಡಳಿತದಲ್ಲಿ ಇರಬೇಕು, ರಾಜ್ಯ ಆಡಳಿತದಲ್ಲಿ ಇರಬೇಕು ಅಂತ ಹೇಳಿದ್ರೆ ಅದನ್ನ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಯಾರೋ ಒಂದಷ್ಟು ಜನ 20-25 ಜನ ಕಲ್ಲುಳಿದವರು ಇವತ್ತು ಸಿಕ್ಕಾಕೊಂಡಿದ್ದಾರೆ. ಅಂಥವ್ರನ್ನ ಶಿಕ್ಷೆ ಹಾಕ್ಬೇಕು. ಇಲ್ಲ ಅವ್ರಿಗೇನೋ ಹಿಂದುತ್ವದಲ್ಲಿ ಪ್ರಾಬ್ಲಮ್ ಇದೆ, ಹಿಂದೂಸ್ತಾನದಲ್ಲಿ ಪ್ರಾಬ್ಲಮ್ ಇದೆ ಅಂದ್ರೆ ಅವ್ರಿಗೆ ಎಲ್ಲಿ ಸುರಕ್ಷೆ ಇದೆ ಅನ್ಸ್ತಕ್ಕಂಥದ್ದು ಅವ್ರನ್ನ ಅಲ್ಲಿ ನೇರ ವೀಸಾ ಕೊಟ್ಟು ಕಳ್ಸಿಬಿಡ್ಬೇಕು. ಆ ಕೆಲಸ ಮಾಡಿದ್ರೆ ಇಲ್ಲಿರ್ತಕ್ಕಂಥವ್ರು ಸುಖವಾಗಿ ಬದುಕ್ತಾರೆ. ಈ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ದಿನ ಬೆಳಗ್ಗೆ ಇವರು ಮತಗಳಿಗೋಸ್ಕರ ರಾಜಕೀಯಕ್ಕಾಗಿ ಜಾತಿನ ಹೊಡೆದು ಇವತ್ತು ಈ ಮಟ್ಟಕ್ಕೆ ಕಾಂಗ್ರೆಸ್ ತಗೊಂಬಂದಿದ್ದಾರೆ. ಇದು ಆಡಳಿತ ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ. ಕಾಂಗ್ರೆಸ್ ಬಗ್ಗೆ ಹೋರಾಟ ಯಾರೆಲ್ಲ ಮಾಡ್ತಾರೆ, ಕಾಂಗ್ರೆಸ್ಸು ಪಕ್ಷ ತೆಗೆಯೋವರೆಗೂ ನಮ್ದು ಹೋರಾಟ ಇದೆ, ನಾವು ಕೈ ಜೋಡಿಸ್ತೀವಿ. ಮೋದಿಜಿಯವರ ಹುಟ್ಟುಹಬ್ಬ ಸೆಪ್ಟೆಂಬರ್ 17ನೇ ತಾರೀಕು. 17ನೇ ತಾರೀಕಿಂದ ಅಕ್ಟೋಬರ್ 2ನೇ ತಾರೀಕು ಗಾಂಧಿ ಜಯಂತಿ ದಿವಸ, ಅಂದರೆ ಸೇವಾ ಪಕ್ಷ ಅಂತ ಹೇಳಿದ್ರೆ 15 ದಿವಸ ಕಾರ್ಯಕ್ರಮಗಳು ಸೇವೆ ಮಾಡ್ತಕ್ಕಂಥದ್ದು. ಸಾಕಷ್ಟು ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಹಮ್ಮಿಕೊತಾ ಇದ್ವಿ ಜಿಲ್ಲೆಯಲ್ಲಿ ಎಲ್ಲ ಬೂತ್ ಲೆವೆಲಲ್ಲಿ.
ದೀನ್ ದಯಾಳ್ ನಮ್ಮ ಉಪಾಧ್ಯಾಯರ ಜನ್ಮದಿನೋತ್ಸವ ಇದೆ 25ನೇ ತಾರೀಕು, ಸೆಪ್ಟೆಂಬರ್ 25ಕ್ಕೆ. ಅವತ್ತು ಒಂದೊಂದು ಬೂತಲ್ಲಿ ಒಂದೊಂದು ಗಿಡ ತಾಯಿ ಹೆಸರಲ್ಲಿ ನಡ್ತಕ್ಕಂಥ ಕೆಲಸ ಮಾಡೋದು, ಆರೋಗ್ಯ ಶಿಬಿರ ಮಾಡ್ತಕ್ಕಂಥದ್ದು, ರಕ್ತದಾನ ಶಿಬಿರ ಮಾಡ್ತಕ್ಕಂಥದ್ದು, ಅಂಗವಿಕಲರಿಗೆ ಏನಾದರೂ ಸಹಾಯ ಮಾಡ್ತಕ್ಕಂಥದ್ದು ಏನನ್ನಾದರೆ ಅವರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸಗಳು, ಸಾಕಷ್ಟು ಒಂದು ಯುವಕರಿಗೆ ಕ್ರೀಡೆಗಳನ್ನು ಮಾಡಿಸ್ತಕ್ಕಂಥದ್ದು. ಅದೇ ರೀತಿ ಮೋದಿ ಸರ್ಕಾರದಲ್ಲಿ ಸರ್ಕಾರ ಮೋದಿಜಿಯವರ ಏನೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ ಅದನ್ನೆಲ್ಲ ಪೂರ್ತಿ ನಾವೊಂದು ಪ್ರಚಾರ ಮಾಡ್ತಕ್ಕಂಥದ್ದು, ಒಂದಷ್ಟು ಬುಕ್ ಹಂಚೋದು ಕೆಲಸ ಒಂದು ಮಾಡ್ತಕ್ಕಂಥ ಒಂದು ಸಾಕಷ್ಟು ಸೇವೆಗಳ ಕೆಲಸಗಳನ್ನ ಹೇಳಿದ್ದಾರೆ. ಅದಾದ್ಮೇಲೆ ಇದೆ ಈ ಸ್ವಚ್ಛ ಭಾರತ್ ಕಾರ್ಯಕ್ರಮದಲ್ಲಿ ಕೂಡ ನಾವು ಏನು ಎಲ್ಲ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಅಭಿಯಾನ ಮಾಡ್ತಾ ಇದೀವಿ. ಅದ್ರ ಮೇಲೆ ಬಾನು ಮುಸ್ತಾಕ್ ಅವ್ರನ್ನ ಪಾಪ ಮುಸಲ್ಮಾನರೇ ಕೇಳಿಲ್ಲ, ಆಯಮ್ಮನ್ನು ಕೇಳಿಲ್ಲ. ಆಯಮ್ಮನ್ ಕರ್ಕೊಂಬಂದು ಬೀದಿಗೆ ನಿಲ್ಸಿರೋದು ಯಾರು? ಇವತ್ತು ಸಿದ್ದರಾಮಯ್ಯನವರಿಗೆ ಎಲ್ಲಾದ್ರೂ ಅವ್ರ ಕಾರ್ಯಕ್ರಮಕ್ಕೆ ಹೋಗಿದ ತಕ್ಷಣ, ಅವರು ಟೋಪಿ ಹಾಕಿದ ತಕ್ಷಣ ಸ್ವಲ್ಪ ಪ್ರೀತಿಯಿಂದ ಹಿಂಗೆ ಟೋಪಿ ಹಾಕತ್ತಾರೆ. ಮುಸಲ್ಮಾನರ ಅವರು ಸೇವೆಗಳಿಗೆ, ಪ್ರೀತಿಗೆ ಅವರು ತುಂಬಾ ಪಾತ್ರರಿದ್ದಾರೆ. ಯಾರಾದ್ರೂ ಹಿಂದೂಗಳು ಏನಾದ್ರು ಬೊಟ್ಟಿಡಕ್ ಹೋದ್ರೆ, ಟೋಪಿ ಹಾಕಕ್ ಹೋದ್ರೆ ಬೈತಾರೆ. ಜಾತಿ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕಾಂಗ್ರೆಸ್ನವ್ರು. ನಾವಿವತ್ತು ಮೋದಿಜಿಯವರು ಯಾವತ್ತು ಹೇಳಿದ್ದಾರೆ, ಮೋದಿಜಿಯವರು ಎಲ್ಲರ ಜೊತೆಗೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಕ್ಕಂಥದ್ದು ಮೋದಿಜಿಯವರು. ಮೊನ್ನೆ ರಂಜಾನ್ ಹಬ್ಬಕ್ಕೆ ನಾನೇ ಇದೇ ವಿಧಾನಸಭಾ ಕ್ಷೇತ್ರದಲ್ಲಿ 500 ಕುಟುಂಬಗಳಿಗೆ 30 ದಿವಸಕ್ಕೆ ಆಗುವಷ್ಟು ಒಂದು ರೇಷನ್ನ ನಾವು ಅವ್ರಿಗೆ ರಂಜಾನ್ ನಾನು ಕೊಟ್ಟಿದ್ದೀನಿ, ಕಿಟ್ಸ್ ಕೊಟ್ಟಿದ್ದೀನಿ. ಅದೇ ರೀತಿ ನಮ್ಮ ಹಿಂದೂಗಳಿಗೂ ಕೊಟ್ಟಿದ್ದೀವಿ. ಮೋದಿಜಿಯವರು ಸಾಕಷ್ಟು 35 ಲಕ್ಷ ಫ್ಯಾಮಿಲಿಗಳಿಗೆ ರಂಜಾನ್ ಕಿಟ್ ಕೊಟ್ಟರು. ಯಾರು ಬಿಜೆಪಿಯಲ್ಲಿ ಯಾವತ್ತು ಇವತ್ತು ಮುಸ್ಲಿಂ ಹಿಂದೂ ಅಂತ ಹೇಳ್ತಕ್ಕಂಥದ್ದು, ಮುಸ್ಲಿಮಾನರು ಯಾವತ್ತು ಯಾವತ್ತು ಗಟ್ಟಿಯಾಗಿ ಧ್ವನಿ ಎತ್ತಿ ಬೇರೆ ತರ ಮಾಡ್ತಾರೆ, ಅದನ್ನ ಮಾಡಬೇಡ್ರಿ ಅಂತ ಹೇಳ್ತಕ್ಕಂಥದ್ದು ಹಿಂದೂಗಳು ಗಟ್ಟಿಯಾಗಿ ಹೇಳ್ತಕ್ಕಂಥದ್ದು ತಪ್ಪ. ಹಿಂದೂ ರಾಷ್ಟ್ರದಲ್ಲಿ ಬಹುಸಂಖ್ಯಾತ ಇರ್ತಕ್ಕಂಥವ್ರನ್ನ ಇಲ್ಲಿರ್ತಕ್ಕಂಥ ಸಂಸ್ಕೃತಿನ ಉಳಿಸ್ಬೇಕಂತಕ್ಕಂಥದ್ದು ನಮ್ಮ ಹೋರಾಟ ಇದೆ. ಇಲ್ಲಿರ್ತಕ್ಕಂಥ ಭಾರತ ನೆಲೆಯಲ್ಲಿ ಇರ್ತಕ್ಕಂಥದ್ದು ಹಿಂದೂಸ್ತಾನದಲ್ಲಿ ಹಿಂದುತ್ವ ಉಳಿಬೇಕಂತದ್ದು ನಮ್ಮ ಹೋರಾಟ ಇದೆ. ಅದೇ ರೀತಿ ಅವರವರ ಜಾತಿಗಳನ್ನ ಅವ್ರನ್ನ ಗಟ್ಟಿಯಾಗಿ ಇಟ್ಕೋಬೇಕು, ಬೇರೆ ಜಾತಿಗೆ ತಂಟೆಗೆ ಹೋಗ್ಬಾರ್ದು, ನಾವು ಹೋಗ್ಬಾರ್ದಕ್ಕಂಥದ್ದು ನಮ್ಮದಿದೆ. ಮುಸಲ್ಮಾನರನ್ನ ಹಿಂದೂಗಳನ್ನ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ನವರು. ಕಾರ್ಯಕ್ರಮ ಚಾಲೂ ಆಗಿದೆ, ಅದನ್ನ ಒಂದು ತಿಂಗಳು ಒಂದೂವರೆ ತಿಂಗಳು ಒಳಗಡೆ ಕಂಪ್ಲೀಟ್ ಮಾಡ್ತೀವಿ.